ತಿರಸ್ಕೃತೆ. ಋತುಮತಿಯಾಗದ ಹೆಣ್ಣೊಬ್ಬಳು ಜೀವನದಲ್ಲಿ ನೋವುಂಡು ನೂರಾರು ಮಕ್ಕಳಿಗೆ ತಾಯಿಯಾದ ಸ್ಫೂರ್ತಿದಾಯಕ ಪುಟ್ಟ ಕತೆ. ಅದೊಂದು ಸಾಮಾನ್ಯ ಹಳ್ಳಿ. ಅಲ್ಲಿ ಎಲ್ಲರ ತಿರಸ್ಕಾರಕ್ಕೆ ಒಳಗಾದ ಒಂದು ಮುಗ್ಧ ಹೆಣ್ಣು, ಅವಳೇ ಸಾಕಿ, ಸಾಕಮ್ಮ. ಅವಳ ಬಗ್ಗೆ ಅನುಕಂಪ ಇರುವ ಒಂದೇ ಜೀವ ಪ್ರಭು, ಅವಳ ಬಾಲ್ಯ ಸ್ನೇಹಿತ. ಅವಳನ್ನು ಎಲ್ಲರೂ ಹೀಗೆ ನೋಡಲು ಕಾರಣ ಏನು? ಅವಳನ್ನು ಪ್ರಭು ಈ ಕಷ್ಟದಿಂದ ಪಾರು ಮಾಡುವ ಪರಿ ಹೇಗೆ? ಅವಳ ಸಾಧನೆ, ತಿರಸ್ಕರಿಸಿದ ಜನರೇ ಪುರಸ್ಕರಿಸಿ ಒಪ್ಪುವಂತೆ ಆಕೆ ಮಾಡುವ ಸಾಧನೆ ಏನು? ಅದೇನು ಅಂತ ನನ್ನ ಹೊಟ್ಟೆಯಲ್ಲಿ ಹುಟ್ಟಿಬಿಟ್ಟೆ ನೀನು? ನೀನು ಹುಟ್ಟಿದ್ದೇ ಹುಟ್ಟಿದ್ದು ನಮ್ಮ ಮನೆಗೆ ದರಿದ್ರ ಬಂದು ತುಂಬಿಕೊಂಡು ಬಿಡ್ತು. ನೀನು ಹೀಗೆ ನಮ್ಮ ಹೊಟ್ಟೆ ಉರಿಸ್ತೀಯಾ ಅಂತ ಮೊದಲೇ ಗೊತ್ತಿದ್ದರೆ ನೀನು ಹುಟ್ಟಿದ ಕೂಡಲೇ ನಿನ್ನ ಕತ್ತು ಹಿಸುಕಿ ಸಾಯಿಸಿ ಬಿಡ್ತಾ ಇದ್ದೆ. ನಿನ್ನಿಂದ ನಮಗೆ ಊರಲ್ಲಿ ಮರ್ಯಾದೆ ಇಲ್ಲದ ಹಾಗೆ ಆಗಿದೆ. ಸಾಕಮ್ಮ ಸಾಕು, ನಿನ್ನ ಹೆಸರಿಗೂ ನೀನು ಇರೋದಕ್ಕೂ ನಮಗೆ ಸಾಕಾಗಿ ಹೋಗಿದೆ. ಅಡುಗೆ ಮನೆಯಿಂದ ಸಾಕಿಯ ಅಮ್ಮನ ಮಾತುಗಳು ಅವಳ ಕಿವಿಗೆ ರಾಚುವಂತೆ ಬಡಿಯುತ್ತಿದ್ದವು. ಎಲ್ಲವನ್ನೂ ಕೇಳಿಸಿಕೊಂಡರೂ ಏನು ಕೇಳಿಯೇ ಇಲ್ಲದವಳಂತೆ ತನ್ನಷ್ಟಕ್ಕೆ ತಾನು ಆಚೆ ನಿಂತಿದ್ದ ಹಸುವನ್ನು ಉಜ್ಜಿ ತೊಳೆಯುವುದರಲ್ಲಿ ನಿರತಳಾಗಿದ್ದಳು ಸಾಕಿ. ಅವಳ ವಯಸ್ಸು ಇಪ್ಪತ್ತೆರಡು. ಅವಳು ಆ ಮನೆಯ ಎರಡನೇ ಮಗಳು. ದೊಡ್ಡವಳು ಪದ್ಮ, ಕೊನೆಯವಳು ಮಾಲಾ. ಅಕ್ಕ ಹಾಗೂ ತಂಗಿ ಇಬ್ಬರಿಗೂ ಮದುವೆ ಆಗಿದೆ. ಆದರೆ ಸಾಕಮ್ಮನಿಗೆ ಮಾತ್ರ ಮದುವೆ ಆಗಿಲ್ಲ. ಆ ಯೋಗ ಬಹುಶಃ ಅವಳ ಹಣೆಯಲ್ಲಿ ಬರೆದೇ ಇಲ್ಲವೇನೋ, ಅದನ್ನು ಆ ದೇವರೇ ಬಲ್ಲ. ಸಾಕಿ, ಇವತ್ತು ಹೊಲದಲ್ಲಿ ಭತ್ತ ನಾಟಿ ಮಾಡೋಕೆ ಎಲ್ಲ ರೆಡಿ ಮಾಡಿ ಬಿಡೋಣ. ಇದು ಬೇಗ ಮುಗಿಸಿ ಹೊಲದ ಬಳಿ ಬಂದು ಬಿಡು. ಅವರ ಅಪ್ಪನ ಮಾತು ಕೇಳಿ ಸರಿ ಎಂದು ತಲೆ ಅಲ್ಲಾಡಿಸಿ ತನ್ನ ಕೆಲಸದಲ್ಲಿ ನಿರತಳಾದಳು. ಹಸುವನ್ನು ತೊಳೆದು ಅಲ್ಲಿಯೇ ಇದ್ದ ಲೈಟ್ ಕಂಬಕ್ಕೆ ಕಟ್ಟಿ ಒದ್ದೆಯಾಗಿದ್ದ ಮಾಸಿದ ಬಟ್ಟೆಯಲ್ಲಿ ತನ್ನ ಕೈ ಒರೆಸಿಕೊಂಡು ಒಳಗೆ ಹೋದಳು. ಅಮ್ಮ ತಿಂಡಿ ಕೊಡು, ಹೊಲಕ್ಕೆ ಹೋಗಬೇಕು. ಇನ್ನೇನು ಮೂರೊತ್ತು ಚೆನ್ನಾಗಿ ತಿನ್ನೋದು, ಅದೊಂದೇ ನಿಂಗೆ ಗೊತ್ತಿರೋದು. ಇನ್ನು ಎಷ್ಟು ವರ್ಷ ನಿನ್ನ ಹೀಗೆ ನಾವು ಸಹಿಸಿಕೊಳ್ಳಬೇಕೋ ಆ ದೇವರೇ ಬಲ್ಲ. ತಗೋ ತಿನ್ಸಾಯಿ ಎಂದು ರಾತ್ರಿಯ ಅನ್ನಕ್ಕೆ ನೀರಿನಂತೆ ಇದ್ದ ಮಜ್ಜಿಗೆ ಸುರಿದು ಒಂದು ಈರುಳ್ಳಿ ಎಸೆದು ದೂರಕ್ಕೆ ತಳ್ಳಿದರು. ಅವಳ ಮನೆ ಪ್ರಭುವಿನ ಮನೆಗೆ ಅಂಟಿದ ಹಾಗೆ ಇದೆ. ಜೊತೆಗೆ ಒಂದು ಪುಟ್ಟ ಕಿಟಕಿ ಕೂಡ ಇದೆ. ಅಲ್ಲೇನೇ ಆದರೂ ಎಲ್ಲ ಅವನಿಗೆ ಚೆನ್ನಾಗಿ ಕಾಣುತ್ತದೆ. ಅದೇಕೆ ಈ ಹುಡುಗಿಗೆ ಇಷ್ಟು ನೋವು ಕೊಡ್ತಾರಿವರು ಅಂತ ಅನ್ನಿಸಿ ಅವನ ಮನ ಒಮ್ಮೆ ಸಾಕಿಯನ್ನು ನೆನೆದು ರೋದಿಸಿತು. ಪ್ರಭು ಬಾ ತಿಂಡಿಗೆ. ಅವನ ಅಮ್ಮ ಕರೆದಾಗ ವಾಸ್ತವಕ್ಕೆ ಬಂದ ಪ್ರಭು ಅಲ್ಲಿಂದ ಹೊರಟು ಬಿಟ್ಟ. ಅವಳು ತಿಂಡಿ ಮುಗಿಸಿ ಮತ್ತದೇ ಮೌನದಲ್ಲಿ ತನ್ನ ತಿಂದ ತಟ್ಟೆ ತೊಳೆದು ಒದ್ದೆ ಬಟ್ಟೆಯಲ್ಲಿಯೇ ಹೊಲಕ್ಕೆ ಹೊರಟಳು. ನೀರು ಕಟ್ಟಿದ್ದ ಹೊಲದಲ್ಲಿ ನಾಟಿ ಮಾಡಲು ತಲೆಗೊಂದು ಟವಲ್ ಸುತ್ತಿಕೊಂಡು ಆ ಸುಡು ಬಿಸಿಲಿನಲ್ಲಿ ಎಲ್ಲವನ್ನೂ ಹದ ಮಾಡಿ ಹರಿಯುತ್ತಿದ್ದ ಬೆವರಿನ ಹನಿಯನ್ನು ಭೂತಾಯಿಗೆ ಅರ್ಪಿಸಿದಳು. ಸಂಜೆವರೆಗೂ ಹೊಲದಲ್ಲಿ ದುಡಿದು ಬಂದವಳಿಗೆ ಮನೆಯಲ್ಲಿ ಯಾವ ವಿಶೇಷ ಉಪಚಾರವೂ ಇಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ತಿಂದುಂಡು ಇಟ್ಟಿದ್ದ ಎಲ್ಲ ಪಾತ್ರೆಗಳನ್ನು ತೊಳೆದು ಇಡುವುದು ಅವಳ ನಿತ್ಯದ ಕಾಯಕದಲ್ಲಿ ಒಂದಾಗಿದೆ. ಅಮ್ಮ ಸಾಕಾಯ್ತು, ಇವತ್ತು ತುಂಬ ಕೆಲಸ ಹೊಲದಲ್ಲಿ, ಹಸಿವಾಗ್ತಿದೆ, ಊಟ ಕೊಡು ಎಂದವಳಿಗೆ, ಊಟ ಊಟ ಅದೇನು ಊಟ ತಿನ್ನೋಕೆ ಅಂತಾನೆ ಹುಟ್ಟಿದ್ಯೋ ಏನೋ ಎಂದು ಜೋರಾಗಿ ತಮ್ಮ ಸುಪ್ರಭಾತ ಹಾಡುತ್ತಾ ಬೆಳಿಗ್ಗೆ ಮಾಡಿದ್ದ ಉಪ್ಪಿಟ್ಟು ತಂದು ಅವಳ ಮುಂದೆ ಕುಕ್ಕಿದರು.
ಅವಳ ಮುದ್ದು ಮುಖ ನೋಡುವುದೇ ಅವನಿಗೆ ಖುಷಿ. ಆದರೆ ಆ ಖುಷಿ ಒಂದು ಗಳಿಗೆ ಅಷ್ಟೇ. ಅವಳ ತಾಯಿಯ ಮಾತುಗಳು ಅವನಿಗೆ ಅವಳ ಮೇಲೆ ಕನಿಕರ ಉಂಟು ಮಾಡುವುದರ ಜೊತೆಗೆ ಅವರ ಮನೆಯವರ ಮೇಲೆ ಕೋಪಾಕ್ರೋಶ ಉಂಟು ಮಾಡುತ್ತವೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಹೊಲದಲ್ಲಿ ದುಡಿದು ಮನೆಗೆ ಬಂದು ಅಲ್ಲಿಯ ಕೆಲಸ ಮಾಡಿ ಒಂದು ಹೊತ್ತು ಊಟ ಕೇಳಿದರೆ ಅವಳನ್ನು ಎತ್ತ ತಾಯಿ ಆಡುವ ಕಟುಮಾತುಗಳು ಎಂಥವರ ಮನಸ್ಸನ್ನು ಕೂಡ ಘಾಸಿ ಮಾಡುವಂಥವು. ಇದೆಲ್ಲವನ್ನು ಕೇಳಿಯೂ ಕೇಳದಂತೆ ಇರುವ ಸಾಕಿ ನಿಜಕ್ಕೂ ಗಟ್ಟಿ ಹುಡುಗಿ. ಬಹುಶಃ ಅವಳ ಮನಸ್ಸು ಹಾಗೂ ಹೃದಯ ಕಲ್ಲಾಗಿ ಬಿಟ್ಟಿರಬೇಕು. ಚಿಕ್ಕವಳಿದ್ದಾಗ ನನ್ನ ಜೊತೆ ಆಡಲು ಬರುತ್ತಿದ್ದ ಅವಳನ್ನು ನೋಡಿದರೆ ನನಗೆ ಅವಳೇನಾ ಈ ಹುಡುಗಿ ಅನ್ನೋ ಅಷ್ಟು ಬದಲಾವಣೆ. ಪಟಪಟ ಎಂದು ಹರಳು ಉರಿದಂತೆ ಮಾತನಾಡುತ್ತಿದ್ದ ಆ ಸಾಕಿಯಲ್ಲಿ, ಸಾವಿರಕ್ಕೆ ಒಂದು ಮಾತನಾಡುವ ಈ ಸಾಕಿಯಲ್ಲಿ ಅವಳು ಹಾಗೆ ವಟವಟ ಎಂದು ಮಾತನಾಡುತ್ತಿದ್ದರೆ ಸಾಕಮ್ಮ ಸಾಕು ಕಣೆ ಎಂದು ನಾನು ಕೈ ಮುಗಿಯುತ್ತಿದ್ದೆ. ಹಾಗೆ ಬಾ ದಾರಿಗೆ ಎಂದು ನಗುತ್ತಾ ನನಗೆ ಒಂದು ಗುದ್ದಿ ಓಡಿ ಹೋಗುತ್ತಿದ್ದಳು. ಹಾಗೆ ಇದ್ದ ಹುಡುಗಿ ಇಂದು ಅವಳ ಮುಖದಲ್ಲಿ ನಗು ನೋಡಿ ಆರೇಳು ವರ್ಷಗಳೇ ಕಳೆದು ಹೋದವು. ಅವನು ಮಾತನಾಡಿಸಿದರೂ ಕೂಡ ಒಂದೆರಡು ಮಾತು, ಒಂದು ಪುಟ್ಟ ನಗು. ಸಾಕಿ, ಇಷ್ಟೆಲ್ಲ ನೋವು ತಿಂತ ಇಲ್ಲಿರಬೇಕಾ ನೀನು? ಯಾಕೆ ಅವರು ಏನು ಹೇಳಿದರೂ ನೀನು ತಿರುಗಿ ಮಾತನಾಡೋದಿಲ್ಲ? ನಿಂಗೆ ಒಳ್ಳೆ ಕೆಲಸ ಕೊಡಿಸ್ತೀನಿ, ನೀನು ನಿನ್ನ ಜೀವನ ರೂಪಿಸಿಕೊಳ್ಳಲು ನಾನು ಎಲ್ಲ ಸಹಾಯ ಮಾಡ್ತೀನಿ, ಇವರನ್ನು ಬಿಟ್ಟು ಬಾ ಎಂದರೆ ಒಂದು ಮುಗುಳ್ನಗು. ನನ್ನ ಹಣೆಬರಹ ಇದು, ಯಾರೂ ಇದನ್ನು ಬದಲಾಯಿಸಲು ಆಗೋಲ್ಲ ಪ್ರಭು. ನಿಂಗೆ ನನ್ನಿಂದ ತೊಂದರೆ ಬೇಡ, ನನ್ನ ಜೊತೆ ಹೆಚ್ಚು ಮಾತನಾಡೋದು ಕೂಡ ನಿಂಗೆ ಒಳ್ಳೇದಲ್ಲ. ನಿಮ್ಮ ಅಮ್ಮ ನೋಡಿದರೆ ರಾದಂತ ಆಗುತ್ತೆ, ನನಗೆ ಕೆಲಸ ಇದೆ ಹೋಗ್ತೀನಿ ಎಂದು ಹೊರಟು ಬಿಟ್ಟಳು. ಅಷ್ಟಕ್ಕೂ ಇಷ್ಟೆಲ್ಲ ನೋವು ತಿನ್ನೋಕೆ ಕಾರಣ ಆದರೂ ಏನು? ಎತ್ತ ತಾಯಿಯವಳನ್ನು ಇಷ್ಟು ಹೀಯಾಳಿಸಿ ಮಾತನಾಡಲು ಏನು ಕಾರಣ? ಸಾಕಿಯ ಸಾಕಾದ ಜೀವನದ ಕಥೆಯೇನು ತಿಳಿಯೋಣ ಬನ್ನಿ. ಬೆಳಿಗ್ಗೆ ಐದು ಗಂಟೆ ಇರಬಹುದು. ಏಯ್, ಇನ್ನೂ ಎಷ್ಟೊತ್ತೆ ಎಮ್ಮೆ ಥರ ಬಿದ್ದಿರ್ತೀಯಾ? ಎದ್ದು ಬಾಗಿಲ ಕಸ ತೆಗಿ, ಕೊಟ್ಟಿಗೆಯಲ್ಲಿ ಸೆಗಣಿ ತೆಗೆದು ತೊಳೆದು ಬಿಡು. ಇವತ್ತು ಪದ್ದು ಮತ್ತೆ ಮಾಲಾ ಇಬ್ಬರೂ ಬರ್ತಾ ಇದ್ದಾರೆ. ಅವರು ಬರುವಷ್ಟರಲ್ಲಿ ಎಲ್ಲ ಮುಗಿಸಿ ಹೊಲದ ಮನೇಲಿ ಹೋಗಿರು. ಅವರು ಹೋಗೋದು ಇನ್ನೆರಡು ದಿನ ಆಗಬಹುದು. ಅವರು ಹೋಗೋವರೆಗೂ ನೀನು ಬರಬೇಡ. ನಿನ್ನ ದರಿದ್ರ ಮುಖಾನ ನನ್ನ ಮೊಮ್ಮಗು ನೋಡೋದು ಬೇಡ. ಮತ್ತೇನು ಮಾತನಾಡದೆ ಎದ್ದು ಕಸಗುಡಿಸಲು ಹೋದಳು. ಚಳಿಯಲ್ಲಿ ನಡುಗುತ್ತಾ ಕಸಗುಡಿಸಿ ನೀರು ಹಾಕಿ ಚಿಕ್ಕದಾಗಿ ಒಂದು ರಂಗೋಲಿ ಎಳೆದು ಹಿತ್ತಲಿಗೆ ಬಂದಳು ಕೊಟ್ಟಿಗೆ ಶುಚಿ ಮಾಡಲು. ಅಲ್ಲಿದ್ದ ಒಂದು ಪುಟ್ಟ ಕರು ಅವಳ ಗೆಳತಿ. ಅದರೊಟ್ಟಿಗೆ ಅವಳ ಮಾತು ಹೆಚ್ಚು. ಎಲ್ಲ ಹಸುವನ್ನು ಆಚೆ ಗೂಟಕ್ಕೆ ಕಟ್ಟಿ ಸುಂದ್ರಿಯನ್ನು ಅಲ್ಲಿಯೇ ಇರಿಸಿಕೊಂಡು, ಸುಂದ್ರಿ, ನಾನೇನು ಮಾಡಲಿ? ನನ್ನ ದುರದೃಷ್ಟ ಕಣೆ ಇದು. ನಾನು ಹುಟ್ಟಲೇಬಾರದಿತ್ತು. ಸಾಕಾಗಿದೆ ಕಣೆ ನನಗೆ ಈ ಜೀವನ, ಈ ಜನ, ಈ ನೋವು ಎಲ್ಲ ಸಾಕಾಗಿದೆ. ಏಳು ವರ್ಷ ಆಗ್ತಾ ಬಂತು ನನ್ನ ಈ ಬಂಡಬಾಳು ಶುರುವಾಗಿ. ಇನ್ನೆಷ್ಟು ವರ್ಷ ಹೀಗೆ ನಾನು ಇವರ ಮಧ್ಯೆ ಸಾಯ್ತಾ ಇರಬೇಕು? ನಿಂಗಿರೋ ಮರ್ಯಾದೆ ನಂಗಿಲ್ಲ ಕಣೆ ಇಲ್ಲಿ. ಯಾಕಿರಬೇಕು ನಾನಿಲ್ಲಿ? ಅಪ್ಪನಿಗೆ ಕೂಲಿ ಕೊಡದೆ ಕೆಲಸ ಮಾಡೋಕೆ ಒಬ್ಬಳು ಕೆಲಸದ ಆಳು, ಅಮ್ಮನಿಗೆ ಪಾತ್ರೆ ತೊಳೆಯುತ್ತಾ ಮನೆ ಕೆಲಸ ಮಾಡಿಕೊಡೋಕೆ ಒಬ್ಬಳು ಮುಸುರೆಯವಳು. ಇಷ್ಟೇ ಸುಂದ್ರಿ ನನ್ನ ಜೀವನ. ನಾನು ಬದುಕಿರುವವರೆಗೂ ಹೀಗೆ ಇರಬೇಕು ನಾನು.
ಅವಳ ಅಳು, ನೋವು, ವೇದನೆ ಆ ಮುಗ್ಧ ಮೂಕ ಪ್ರಾಣಿಗೂ ತಿಳಿದಿರಬೇಕು. ತನ್ನ ನಾಲಿಗೆಯಿಂದ ಅವಳ ಮುಖವನ್ನು ನೆಕ್ಕುತ್ತಾ ಅವಳ ಕಣ್ಣೀರನ್ನು ಒರೆಸಿತು. ಅವಳ ಹತ್ತಿರ ಹೋಗಿ, ನಿನಗೆ ಯಾರೂ ಇಲ್ಲದೆ ಇದ್ದರೂ ನಿನ್ನ ಗೆಳೆಯ ಈ ಪ್ರಭು ಸದಾ ನಿನ್ನ ಜೊತೆ ಇರ್ತಾನೆ ಸಾಕಿ ಅನ್ನೋಣ ಅನ್ನಿಸಿತು ಪ್ರಭುವಿಗೆ. ಆದರೆ ಅವನೇನಾದರೂ ಸಾಕಿಯನ್ನು ಮಾತನಾಡಿಸಿದರೆ ಅವನ ಅಮ್ಮ ಹಾಗೂ ಅವರ ಅಮ್ಮ ದೊಡ್ಡ ಯುದ್ಧ ಶುರು ಮಾಡಿ ಬಿಡ್ತಾರೆ ಅವರ ಮೇಲೆ. ಅದರಿಂದ ಅವಳಿಗೆ ನೋವು, ಮತ್ತೆ ಅವಳ ಹಣೆಗೆ ಕೆಟ್ಟ ಹೆಸರು ಬರೋದು ಬೇಡ ಎಂದು ಎಲ್ಲವನ್ನೂ ಮೌನವಾಗಿ ನೋಡುತ್ತಾ ಕುಳಿತ. ಕೊಟ್ಟಿಗೆ ಸಾರಿಸಿ ತೊಳೆದು ಆಚೆ ಮುಖ ತೊಳೆದು ಬಂದು, ಅಮ್ಮ ತಿಂಡಿ ಕೊಡು ಎಂದಳು ಮೆಲ್ಲನೆ. ರಾತ್ರಿಯ ಅನ್ನ ಮತ್ತೆ ಸಾರಿದೆ, ಡಬ್ಬಕ್ಕೆ ಹಾಕಿದ್ದೀನಿ, ಅಲ್ಲೇ ಹೋಗಿ ತಿನ್ನು. ಇವತ್ತು ರಾತ್ರಿಗೆ ಊಟ ನಿಮ್ಮ ಅಪ್ಪನ ಕೈಲಿ ಕೊಟ್ಟು ಕಳಿಸ್ತೀನಿ, ಅಲ್ಲೇ ತಿಂದು ಅಲ್ಲೇ ಬಿತ್ಕೋ. ಅಮ್ಮ ರಾತ್ರಿ ಮನೆಗೆ ಬರ್ತೀನಿ, ಅಲ್ಲಿ ಒಬ್ಬಳೇ ಮಲ್ಗೋಕೆ ಭಯ ಆಗುತ್ತೆ ಎಂದಳು ಮೆಲ್ಲನೆ ಸಾಕಿ. ನಿನ್ನ ಯಾವನೇ ಬಂದು ಹೊತ್ಕೊಂಡು ಹೋಗ್ತಾನೆ, ಸುಮ್ಮನೆ ಅಲ್ಲೇ ಇರು, ನನಗೆ ಕೋಪ ಬರ್ಸ್ಬೇಡ ಎಂದು ಕಟುವಾಗಿ ನುಡಿದರು. ಹಾಗಲ್ಲಮ್ಮ, ನಾನು ಬೇಕಿದ್ರೆ ಆಚೆ ಕೊಟ್ಟಿಗೆಯಲ್ಲಿ ಮಲ್ಕೋತೀನಿ, ಎಲ್ಲರೂ ಮಲ್ಗೋವರೆಗೂ ಮನೆಗೆ ಬರೋದಿಲ್ಲ, ಆಮೇಲೆ ಬಂದು ಕೊಟ್ಟಿಗೆಯಲ್ಲಿ ಮಲಗ್ತೀನಿ, ಬೇಡ ಅನ್ಬೇಡಮ್ಮ ಮತ್ತೊಮ್ಮೆ ತನ್ನ ತಾಯಿಯನ್ನು ಬೇಡಿದಳು. ಅವಳ ಮಾತು ಎಂಥವರ ಮನಸ್ಸನ್ನು ಕರಗಿಸುವ ಹಾಗೆ ಇತ್ತು. ಅವರ ಮನೆಗೆ ಹೋಗಿ ಅವರ ಅಮ್ಮನಿಗೆ ನಾಲ್ಕು ಏಟು ಬಿಗಿದು ಬಿಡೋಣ ಅನ್ನಿಸಿಬಿಟ್ಟಿತು ಪ್ರಭುವಿಗೆ. ಸರಿ, ಏನೋ ಮಾಡ್ಕೊಂಡು ಸಾಯಿ ಎಂದು ಹೇಳಿ ಅವಳನ್ನು ಕಳುಹಿಸಿದರು. ಪಾಪದ ಹುಡುಗಿ, ಅವಳದೇನಿದೆ ತಪ್ಪು? ಎಲ್ಲ ಸರಿ ಇದ್ದಿದ್ದರೆ ಇಷ್ಟು ಹೊತ್ತಿಗೆ ಅವಳಿಗೂ ಮದುವೆ ಆಗಿರುತ್ತಿತ್ತು. ಆದರೆ ಅವಳ ದೇಹದ ಒಂದು ನ್ಯೂನತೆ ಅವಳನ್ನು ಇಂತಹ ಸಂಕಷ್ಟಕ್ಕೆ ಸಿಲುಕಿಸಿದೆ. ಪ್ರಭು, ಹೋಗಿ ಸ್ನಾನ ಮಾಡು, ಲೇಟಾಯಿತು. ಅಮ್ಮನ ಮಾತಿಗೆ ಸರಿ ಎಂದು ಸ್ನಾನಕ್ಕೆ ಹೋದ. ನಮ್ಮ ಇಡೀ ಗುಂಪಿನಲ್ಲಿ ಅತಿ ಚುರುಕಿನ ಹುಡುಗಿ ಸಾಕಿ. ಎಲ್ಲರನ್ನೂ ನಗಿಸುತ್ತಾ ಎಲ್ಲರೊಂದಿಗೆ ಬೆರೆತು ಹೋಗುತ್ತಿದ್ದ ಹುಡುಗಿ ಇಂದು ಅಂತರ್ಮುಖಿ. ಅದೆಷ್ಟೋ ನೋವನ್ನು ಅವಳ ಗೆಳತಿ ಸುಂದ್ರಿ ಬಿಟ್ರೆ ಮತ್ಯಾರೂ ಕೇಳಲಿಲ್ಲ. ಅವಳ ಕಣ್ಣೀರು ಒರೆಸೋ ಕೈ ಒಂದೂ ಇಲ್ಲ, ಆ ಕರುವಿನ ನಾಲಿಗೆ ಬಿಟ್ಟರೆ. ಹೇಳಿಕೊಳ್ಳಲಾಗದ ನೋವಿನಿಂದ ಅವಳ ಮುಖದಲ್ಲಿ ಕಾಣುವ ವಿಷಾದದ ನೋವು ನೋಡಿದರೆ ಕರುಳು ಹಿಂಡಿದಂತೆ ಆಗುತ್ತದೆ. ನಿಜಕ್ಕೂ ದೇವರು ಕ್ರೂರಿ. ಅದೇಕೆ ಅವಳಿಗೆ ಅಂತಹ ದೊಡ್ಡ ಮೋಸ ಮಾಡಿದ? ಅದೇಕೆ ಅವಳನ್ನು ಹೀಗೆ ಸಂಕಷ್ಟಕ್ಕೆ ಗುರಿ ಮಾಡಿದ? ಅವಳನ್ನು ನೆನೆದು ಯೋಚಿಸತೊಡಗಿದ ಪ್ರಭು. ಸಾಕಿಗೆ ಒಂದು ಸುಖಕರ ಜೀವನ ಸಿಗೋದಾದ್ರೂ ಹೇಗೆ ಅನ್ನೋ ಪ್ರಶ್ನೆ ಪ್ರಭುವಿನ ಮನಸ್ಸಲ್ಲಿ ಹುಟ್ಟಿಕೊಂಡಿತು. ಅದರ ವಿಷಯವಾಗಿಯೇ ಯೋಚಿಸಲು ಶುರು ಮಾಡಿತು ಅವನ ಮನ ಹಾಗೂ ಮೆದುಳು. ಅವಳು ನನಗೆ ಗೆಳತಿಗಿಂತ ಹೆಚ್ಚು. ಬಹುಶಃ ಅವಳ ಮೇಲೆ ಎಲ್ಲೋ ಒಂದು ಮೂಲೆಯಲ್ಲಿ ಪ್ರೇಮ ಭಾವನೆ ಇರಬಹುದು, ಅದಕ್ಕೆ ಇರಬೇಕು. ಸಿಟಿಯಲ್ಲಿ ನನಗೆ ಅನೇಕ ಹುಡುಗಿಯರ ಪರಿಚಯವಾದರೂ ಕೂಡ ಯಾರಲ್ಲಿಯೂ ನನಗೆ ಒಲವಾಂಕುರವಾಗಲಿಲ್ಲ. ನೀನೇ ಏಕೆ ಅವಳಿಗೆ ಒಂದು ಜೀವನ ಕೊಡಬಾರದು? ಯಾವುದೇ ಅಪೇಕ್ಷೆ ಇಲ್ಲದೆ ನಿನ್ನ ಪ್ರೀತಿ ನಿರ್ಮಲವಾಗಿದ್ದರೆ ಅವಳಿಗೂ ಒಂದು ಬಾಳು ಕೊಡು. ಅವಳಿಗೂ ಒಂದಷ್ಟು ದಿನ ಸುಖವಾಗಿ ನಗುತ್ತಾ ಜೀವಿಸಲು ಅನುವು ಮಾಡು, ಪ್ರಭುವಿನ ಆತ್ಮಸಾಕ್ಷಿ ಹೇಳಿತು. ಹೌದು, ಅವಳ ಮೇಲೆ ಕೇವಲ ಸಿಂಪತಿ ತೋರೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ನನಗೆ ನಿಜಕ್ಕೂ ಅವಳ ನೋವು ಕಡಿಮೆ ಮಾಡಬೇಕು ಅನ್ನೋ ಮನಸ್ಸಿದ್ದರೆ ಅವಳನ್ನು ಮದುವೆ ಆಗೋದು ಒಳ್ಳೆಯದು ಎಂದುಕೊಂಡ.
ಪ್ರಭು ದೃಢವಾಗಿ ನಿರ್ಧಾರ ಮಾಡಿದ. ಅಮ್ಮನ ಬಳಿ ಈ ವಿಚಾರ ಮಾತನಾಡಲು ತಯಾರಿ ನಡೆಸಿದ. ಅವಳ ಇಷ್ಟು ನೋವಿಗೆ ಕಾರಣ? ಅಮ್ಮ, ನಾನು ಸಾಕಿನ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಪ್ರಭು ತಾಯಿಯ ಮುಂದೆ ಕುಳಿತು ತನ್ನ ನಿರ್ಧಾರ ಹೇಳಿದ. ಏನೋ ಹೇಳಿದೆ, ನಿಂಗೆ ತಲೆಗಿಲೆ ಕೆಟ್ಟಿದ್ಯಾ? ನೀನು ಪೇಟೆಯಲ್ಲಿ ಓದಿ ಬಂದ ಮಾತ್ರಕ್ಕೆ ನೀನು ಹೇಳಿದ್ದೆಲ್ಲ ನಾವು ಕೇಳ್ತೀವಿ ಅಂತ ನೀನು ಅಂದುಕೊಂಡರೆ ಅದನ್ನು ಈಗಲೇ ಮರೆತು ಬಿಡು ಎಂದರು ಅವನ ತಾಯಿ ಜಲಜ. ಅಮ್ಮ, ಅವಳಿಗೂ ಒಂದು ಜೀವನ ಇದೆ ಅಲ್ವಮ್ಮ, ಯಾಕಮ್ಮ ಅವಳಿಗಿಷ್ಟು ನೋವು? ಪಾಪದ ಹುಡುಗಿ ಅದು. ನನ್ನಿಂದ ಅವಳಿಗೆ ತುಸು ನೆಮ್ಮದಿ ಸಿಗುತ್ತೆ ಅನ್ನೋದಾದರೆ ನಾನು ಅವಳನ್ನು ಮದುವೆ ಆಗೋದರಲ್ಲಿ ತಪ್ಪೇನಿದೆ ಹೇಳಮ್ಮ ಎಂದೆ. ಮತ್ತೊಮ್ಮೆ ತಾಯಿಯನ್ನು ಒಪ್ಪಿಸಲು ಪ್ರಯತ್ನಿಸಿದ ಪ್ರಭು. ತಪ್ಪು ನಿನ್ನದಲ್ಲ ಕಣೋ, ನಿನ್ನನ್ನು ಆ ಪಟ್ಟಣಕ್ಕೆ ಓದೋಕೆ ಕಳಿಸಿದ್ದು ನಮ್ಮ ತಪ್ಪು. ಆ ಅನಿಷ್ಟದವಳು ನಮ್ಮ ಪಕ್ಕದ ಮನೆಯಲ್ಲಿರೋದು ಅವಳ ತಪ್ಪು. ಜಲಜ ಅವರ ಮಾತು ಬಹು ಕಟುವಾಗಿದ್ದವು. ಅಮ್ಮ, ಸಾಕು ಸುಮ್ಮನೀರು, ಅವಳ ಬಗ್ಗೆ ಮಾತನಾಡೋಕೆ ನಮಗೆ ಯಾರಿಗೂ ಅರ್ಹತೆ ಇಲ್ಲ ಎಂದು ಪ್ರಭು ಜೋರಾಗಿ ಕಿರ್ಚಿಯೇ ಬಿಟ್ಟ. ನಿನ್ನನ್ನು ಮದುವೆ ಆಗೋ ಅರ್ಹತೆ ಅವಳಿಗಿದ್ಯಾ? ನಿನ್ನನ್ನು ಅಷ್ಟೇ ಅಲ್ಲ ಕಣೋ, ಯಾವ ಗಂಡಸನ್ನು ಮದುವೆ ಆಗೋ ಅರ್ಹತೆ ಆಗಲಿ ಅವಳಿಗಿಲ್ಲ. ಅವಳನ್ನು ಮದುವೆ ಆದರೆ ನಮ್ಮ ವಂಶ ಕೂಡ ಉದ್ಧಾರ ಆಗೋದಿಲ್ಲ. ಅಷ್ಟೇ ಯಾಕೋ ಎಡ್ಡ, ನಿಂಗೂ ಅವಳಿಂದ ಯಾವುದೇ ಸುಖ ಸಿಗೋದಿಲ್ಲ. ಪುಷ್ಪವತಿ ಆಗಿರದ ಅವಳನ್ನು ಮದುವೆಯಾಗಿ ಊರಲ್ಲಿ ನಮ್ಮ ಮರ್ಯಾದೆ ತೆಗಿಬೇಕು ಅಂತ ಇದ್ದೀಯಾ? ನೀನೇನಾದರೂ ಅಂತ ಪಾಪದ ಕೆಲಸ ಮಾಡಿದರೆ ನಿನ್ನ ತಾಯಿ ಹೆಣ ಬೀಳುತ್ತೆ, ನೆನಪಿರಲಿ ಎಂದು ಅವನ ಅಮ್ಮ ಜಲಜ ಕೆಂಗಣ್ಣು ಬೀರುತ್ತಾ ಆಚೆಗೆ ಹೋದರು. ಅಮ್ಮ, ಹೆಣ್ಣು ಕೇವಲ ಮಗು ಎತ್ತು ಕೊಡೋದಕ್ಕೆ, ನಮ್ಮ ವಂಶ ವೃದ್ಧಿ ಮಾಡೋದಕ್ಕೆ, ನಮಗೆ ದೈಹಿಕ ಸುಖ ಕೊಡೋದಕ್ಕೆ ಮಾತ್ರನ ಅಮ್ಮ ಇರೋದು? ಅದೆಲ್ಲಕ್ಕಿಂತ ಮಿಗಿಲಾಗಿ ಅವಳು ಒಬ್ಬಳು ಮನುಷ್ಯಳೇ ಅಲ್ವಾ? ಯಾಕೆ ಈ ಸಮಾಜದಲ್ಲಿ ಅಂತಹ ಹೆಣ್ಣು ಮಕ್ಕಳನ್ನು ಕೀಳಾಗಿ ಕಾಣಬೇಕು? ಅವಳಿಗೂ ಜೀವನ ನಡೆಸಲು ನೆರವಾಗಬೇಕು ಅಮ್ಮ. ಇನ್ನು ಪ್ರಭುವಿನ ಮಾತುಗಳು ಮುಗಿದಿರಲಿಲ್ಲ. ನಿಲ್ಸೋ ನಿನ್ನ ತತ್ವ ಸಿದ್ಧಾಂತ ಉಪದೇಶಗಳನ್ನು. ನೀನು ಏನೇ ಹೇಳು, ಏನೇ ತಿಪ್ಪರ್ಲಾಗ ಹಾಕಿದರೂ ನಾನು ಮಾತ್ರ ಅವಳನ್ನು ನನ್ನ ಮನೆ ಸೊಸೆ ಮಾಡಿಕೊಳ್ಳಲು ಒಪ್ಪೋದಿಲ್ಲ ಕಣೋ. ಒಂದು ವೇಳೆ ನನ್ನ ಮಾತು ಮೀರಿ ನೀನೇನಾದರೂ ಅವಳನ್ನು ಕಟ್ಟಿಕೊಂಡರೆ ಅವಳ ಜೊತೆ ನಿನ್ನನ್ನು ಕೂಡ ಊರಿಂದ ಹೊರಗೆ ಹಾಕಿಸ್ತೀನಿ. ಹೇಗೋ ಮರ್ಯಾದೆ ಹೋಗಿರುತ್ತೆ, ನಾನು ಕೂಡ ಆತ್ಮಹತ್ಯೆ ಮಾಡಿಕೊಂಡು ಬಿಡ್ತೇನೆ. ಅವರ ಕೋಪದ ಮಾತುಗಳು ಹೆಚ್ಚಾದವು. ಇನ್ನು ಹೆಚ್ಚು ಮಾತನಾಡಿದರೆ ಅಮ್ಮನ ಕೋಪ ಜಾಸ್ತಿ ಆಗುತ್ತೆ ಅಂತ ಅಲ್ಲಿಂದ ಹೊರಗೆ ಹೊರಟು ಬಿಟ್ಟ ಪ್ರಭು. ಅವರ ಹೊಲದ ಮಾರ್ಗವಾಗಿ ಹೋದ. ಅಲ್ಲಿ ನಾಟಿ ಮಾಡುತ್ತಾ ಇದ್ದಳು ಸಾಕಿ. ಅವರ ತಂದೆ ಕೂಡ ಜೊತೆಗೆ ಇದ್ದರು. ಜೊತೆಗೆ ಒಂದಷ್ಟು ಕೆಲಸದ ಆಳುಗಳು. ಅವರು ಮಾಡುವ ಕೆಲಸಕ್ಕೆ ಅವರಿಗೆ ಕೂಲಿ ಆದರೂ ಕೊಡ್ತಾರೆ, ಆದರೆ ಇವಳಿಗೆ ಸರಿಯಾಗಿ ಊಟ ಕೂಡ ಕೊಡೋದಿಲ್ವಲ್ಲ. ಅದೆಷ್ಟು ಕೆಟ್ಟ ಸಮಾಜ ಇದು. ಅವರೆಲ್ಲ ಬೇಡ, ಅವಳ ಎತ್ತ ತಾಯಿ ಕೂಡ ಅವಳನ್ನು ಹೀಗೆ ನಡೆಸಿಕೊಳ್ಳುತ್ತಿರುವುದು ನಿಜಕ್ಕೂ ನನಗೆ ಈ ಪ್ರಪಂಚದ ಮೇಲೆಯೇ ಬೇಸರ ತರಿಸುವ ಹಾಗಿದೆ. ಸಾಕಿ ಎಂದು ಕರೆದ. ಅವನ ಕಡೆ ನೋಡಿ, ಏನ್ ಪ್ರಭು ಇಷ್ಟು ದೂರ ಬಂದು ಬಿಟ್ಟಿದ್ದೀಯಾ ಎಂದಳು ಕೆಸರು ಗದ್ದೆಯಲ್ಲಿ ಭತ್ತದ ಪೈರು ನಾಟಿ ಮಾಡುತ್ತಾ. ಸ್ವಲ್ಪ ಮಾತನಾಡಬೇಕಿತ್ತು ಎಂದ ಯಾವುದೇ ಅಂಜಿಕೆ ಇಲ್ಲದೆ. ಅವರ ತಂದೆ ಕೂಡ ಅಲ್ಲಿದ್ದರು. ಆದರೆ ಅವರಿಗೆ ಅವರ ಗೆಳೆತನ ಗೊತ್ತು. ಜೊತೆಯಲ್ಲೇ ಆಡಿದ ಮಕ್ಕಳು ಎಂದು ನಗುತ್ತಲೇ ಸಂಜೆ ಸಿಗ್ತಾಳ್ ಕಣಪ್ಪ, ಈಗ ನಾಟಿ ಕೆಲಸ ಮುಗಿಸಿ ಬಿಡ್ತಾಳೆ ಅವಳು, ಇಲ್ಲಾಂದ್ರೆ ಇಲ್ಲಿ ಕೆಲಸ ಬೇಗ ಸಾಗೋದೇ ಇಲ್ಲ ಎಂದರು. ಬೇರೇನು ಮಾತನಾಡದೆ ಸರಿ ಸಂಜೆ ಸಿಗು ಸಾಕಿ ಎಂದು ಅವಳಿಗೆ ಹೇಳಿ ಅಲ್ಲಿಂದ ದೇವರ ಗುಡಿಯ ಬಳಿ ಹೋದ ಪ್ರಭು.
ಅಮ್ಮ ಏನಾದರೂ ಮಾಡಲಿ, ನಾನು ಸಾಕಿಯನ್ನು ಮದುವೆಯಾಗಿ ಈ ಊರನ್ನೇ ಬಿಟ್ಟು ಹೊರಟು ಹೋಗ್ತೀನಿ. ಅವಳಿಗೆ ನೆಮ್ಮದಿ ಕೊಡ್ತೀನಿ. ಋತುಮತಿ ಆಗದೆ ಇರುವುದು ಅವಳ ತಪ್ಪ, ಎಲ್ಲ ವಿಧಿ ನಿಯಮ. ಅದಕ್ಕಾಗಿ ಅವಳನ್ನು ಹೀಗೆ ಹಿಂಸಿಸುವುದು ಯಾವ ನ್ಯಾಯ ದೇವರೇ? ಅವಳು ನನಗೆ ಯಾವ ದೈಹಿಕ ಸುಖ ನೀಡದೇ ಇದ್ದರೂ, ಅವಳಿಂದ ನನಗೆ ಮಗು ಪಡೆಯಲು ಆಗದೇ ಇದ್ದರೂ ಕೂಡ ಅವಳನ್ನು ಮಗು ಎಂದು ನಾನೇ ಅವಳನ್ನು ನೋಡಿಕೊಳ್ಳುತ್ತೇನೆ. ಮೊದಲು ಈ ವಿಚಾರವನ್ನು ಸಾಕಿಯ ಬಳಿ ಮಾತನಾಡಬೇಕು. ಸಂಜೆ ಅವಳು ಬರಲಿ, ಅಲ್ಲಿಯವರೆಗೂ ನಾನು ಇಲ್ಲಿಯೇ ಕಾಯ್ತಾ ಇರ್ತೀನಿ. ಇಲ್ಲಿಗೆ ಬಂದೇ ಮನೆಗೆ ಹೋಗೋದು. ಅವಳಿಗೆ ದೊಡ್ಡ ಮೋಸ ಮಾಡಿರುವ ಈ ದೇವರ ಬಳಿ ಬಂದು ಒಂದು ನಮಸ್ಕಾರ ಹಾಕಿಯೇ ಹೋಗೋದು. ಬಂದಾಗ ಇಲ್ಲಿಯೇ ಮಾತನಾಡೋಣ ಎಂದು ಅಲ್ಲಿಯೇ ಗೋಡೆಗೆ ಒರಗಿ ಕುಳಿತ ಪ್ರಭು. ಸುಮ್ಮನೆ ಕುಳಿತರೆ ಮನಸ್ಸು ಇಲ್ಲದ ಋಣಾತ್ಮಕ ಯೋಚನೆಗಳನ್ನು ಹೆಚ್ಚು ಹೆಚ್ಚು ಮಾಡುತ್ತದೆ ಎಂದು ಎಲ್ಲೋ ಓದಿದ ನೆನಪು ಅವನಿಗೂ ಹಾಗೆ ಆಗ್ತಾ ಇತ್ತು. ಒಂದು ವೇಳೆ ಸಾಕಿ ಕೂಡ ಇದಕ್ಕೆ ಒಪ್ಪದೇ ಇದ್ದರೆ ಏನು ಮಾಡಲಿ ನಾನು? ಅವಳಿಗೆ ನನ್ನ ಮೇಲೆ ಬಹಳ ಗೌರವ ಇದೆ. ನನ್ನ ಒಳಿತನ್ನೇ ಅವಳು ಬಯಸೋದು. ದೇವರೇ, ದಯವಿಟ್ಟು ಅವಳು ಇದಕ್ಕೆ ಒಪ್ಪಿಗೆ ಕೊಡೋ ಹಾಗೆ ಮಾಡು. ಅವಳ ಇಷ್ಟು ದಿನದ ನೋವೇ ಸಾಕು, ಇನ್ನು ಮುಂದೆ ಅವಳನ್ನು ನೆಮ್ಮದಿಯಾಗಿ ಇರೋಕೆ ಅನುವು ಮಾಡಿಕೊಡು. ದೇವರಲ್ಲಿ ಮೊರೆಯಿಟ್ಟು ಬೇಡಿದ ಪ್ರಭು. ಸಾಕಿ ಒಪ್ತಾಳಾ? ನೋಡೋಣ ಬನ್ನಿ. ಪ್ರಭು, ನೀನ್ಯಾಕೋ ಇಲ್ಲಿ ಕುಳಿತಿದ್ದೀಯಾ? ಮನೆಗೆ ಹೋಗ್ಬೇಕಲ್ವಾ? ಬೆಳಿಗ್ಗೆಯಿಂದಾನೂ ಇಲ್ಲೇ ಇದ್ದೀಯಾ ಪ್ರಭು? ಸಾಕಿ ಸಂಜೆ ದೇವರ ಗುಡಿಗೆ ಬಂದು ಅಲ್ಲಿಯೇ ಕುಳಿತಿದ್ದ ಪ್ರಭುವನ್ನು ನೋಡಿ ಕೇಳಿದಳು. ಹೌದು ಸಾಕಿ, ನಾನು ನಿನಗಾಗಿಯೇ ಕಾಯುತ್ತಾ ಕುಳಿತಿದ್ದೆ, ಪ್ರಭು ಉತ್ತರಿಸಿದ. ಏನೋ ವಿಷಯ ಪ್ರಭು? ಸುಮ್ಮನೆ ನಮ್ಮನ್ನು ಜನರು ನೋಡಿದರೆ ತಪ್ಪಾಗಿ ತಿಳಿದು ನಿನ್ನ ಗೇಲಿ ಮಾಡಿಕೊಂಡು ನಗ್ತಾರೆ. ಮನೆಗೋಗು ಪ್ರಭು ಎಂದು ಹೇಳಿ ಅವಳು ಗುಡಿಯ ಒಳಗೆ ಹೋದಳು. ಕೈ ಮುಗಿದು ಹೊರಗೆ ಬಂದಾಗ ಕೂಡ ಅವನು ಅಲ್ಲೇ ಇದ್ದಿದ್ದು ನೋಡಿ, ಪ್ರಭು ಯಾಕೋ ಮನೆಗೆ ಹೋಗಲಿಲ್ಲವ ನೀನು ಕೇಳಿದಳು. ಇಲ್ಲ ಸಾಕಿ, ನಾನು ಬೆಳಿಗ್ಗೆ ಹೇಳಿದ್ದೆ ಅಲ್ವಾ ನಿನ್ನ ಜೊತೆ ಮಾತನಾಡಬೇಕು ಅಂತ. ಹೌದಲ್ವಾ ಪ್ರಭು, ಸಾರಿ ಕಣೋ, ಕೆಲಸದ ಗಡಿಬಿಡಿಯಲ್ಲಿ ನೀನು ಹೇಳಿದ್ದು ಮರೆತೇ ಹೋಯಿತು. ಏನು ವಿಷಯ ಹೇಳು? ನನ್ನ ಎದುರು ಕುಳಿತಳು. ಸಾಕಿ, ಇನ್ನೂ ಎಷ್ಟು ದಿನ ನೀನು ಇದೇ ನರಕದಲ್ಲಿ ಇರಬೇಕು ಅಂತ ಅಂದುಕೊಂಡಿದ್ದೀಯಾ? ಇದೆಂತಹ ಪ್ರಶ್ನೆ ಪ್ರಭು? ನನ್ನ ಜೀವನ ಇರೋದೇ ಇಲ್ಲಿ ಅಲ್ವಾ? ನರಕ ಅಂದುಕೊಂಡರೆ ನರಕ, ಸ್ವರ್ಗ ಅಂದುಕೊಂಡರೆ ಸ್ವರ್ಗ. ನನಗೇನಾಗಿದೆ? ಆರಾಮಾಗಿ ರಾಣಿ ಥರ ಇದ್ದೀನಿ, ಅವಳು ಮಾಸಿದ ನಗುವಿನಲ್ಲಿ ಉತ್ತರಿಸಿದ್ದಳು. ಸಾಕು ಸಾಕಿ, ನಂಗೇನು ಗೊತ್ತೇ ಇಲ್ಲ ಅಂತ ನೀನು ಅಂದುಕೊಂಡಿದ್ದರೆ ಅದು ನಿನ್ನ ಭ್ರಮೆ. ನಿನ್ನ ಮನೆಯಲ್ಲಿ ನಡೆಯೋ ಪ್ರತಿ ವಿಷಯ ಕೂಡ ನನಗೆ ಗೊತ್ತು. ನಾನು ಅವತ್ತೇ ಹೇಳಿದ್ದೆ ಅಲ್ವಾ ನಿಂಗೆ ನನ್ನ ಹಣೆಬರಹ ಇದು ಅಂತ, ನಗುತ್ತಾ ಉತ್ತರಿಸಿದಳು. ಅದು ಹೇಗೆ ಸಾಕಿ, ಇಷ್ಟು ನೋವಿನಲ್ಲೂ ನೀನು ನಗ್ತಾ ಇದ್ದೀಯಾ? ಎತ್ತ ತಾಯಿಯ ತಿರಸ್ಕಾರ, ತಂದೆಯ ಅಸಡ್ಡೆ, ಅಕ್ಕ ತಂಗಿಯ ಹೀಯಾಳಿಕೆಯ ಮಾತು, ಊರಿನವರು ಆಡಿಕೊಳ್ಳುವ ರೀತಿ, ಇದೆಲ್ಲ ನೋಡಿದ್ರೆ ನೀನು ಇಲ್ಲಿ ಇರೋದು ಸರಿಯಿಲ್ಲ ಸಾಕಿ, ಪ್ರಭು ನುಡಿದ. ಹಾಗಿದ್ರೆ ಏನು ಮಾಡು ಅಂತೀಯಾ? ಹಾ, ಒಂದು ಕೆಲಸ ಮಾಡ್ಲಾ ಪ್ರಭು? ಯಾವುದಾದ್ರೂ ಕೆರೆನೋ ಬಾವಿನೋ ನೋಡಿಕೊಂಡು ಬಿಡ್ಲಾ? ಸಾಕಿ, ಯಾಕಮ್ಮ ಹೀಗೆ ಮಾತನಾಡಿ ನೋವು ಮಾಡ್ತೀಯಾ? ನೊಂದ ಮನಸ್ಸಿನಿಂದ ನುಡಿದ ಪ್ರಭು. ಇನ್ನೇನು ಮಾಡಲಿ, ಈ ನತದೃಷ್ಟ ಹೆಣ್ಣು, ಎಲ್ಲಿಯೂ ಸಲ್ಲದ ಈ ಸಾಕಿ ಇದ್ದು ಕೂಡ ಏನು ಪ್ರಯೋಜನ ಇದೆ ಹೇಳು? ಅವಳ ನೋವು ಕಣ್ಣೀರಿನ ರೂಪದಲ್ಲಿ ಹೊರಬರುತ್ತಿತ್ತು. ಸಾಕಿ, ನಿಂಗೆ ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ? ಪ್ರಭು ಅವಳ ಮುಖ ನೋಡುತ್ತಾ ಕೇಳಿದ.
ನಂಗಿರೋ ಒಬ್ಬನೇ ಒಬ್ಬ ಪ್ರಾಮಾಣಿಕ ಗೆಳೆಯ ನೀನು. ನಿನ್ನಲ್ಲದೆ ಇನ್ಯಾರನ್ನು ನಂಬಲಿ ನಾನು? ಸಾಕಿಯ ಉತ್ತರ ಪ್ರಾಮಾಣಿಕವಾಗಿತ್ತು. ಸಾಕಿ, ಈ ದೇವರ ಗುಡಿಯಲ್ಲಿ ಇರೋ ದೇವರ ಸಾಕ್ಷಿಯಾಗಿ ಹೇಳ್ತೀನಿ, ನಿನ್ನೆಲ್ಲ ನೋವಿಗೂ ನಾನು ಹೆಗಲಾಗಿ ಇರ್ತೀನಿ. ಜೀವನ ಪರ್ಯಂತ ನಿನ್ನ ಜೊತೆ ಎಲ್ಲ ಸಂದರ್ಭದಲ್ಲೂ ನಿಲ್ತೀನಿ. ನಿಂಗೆ ಯಾವುದೇ ಅವಮಾನ ಆಗದ ಹಾಗೆ ನೋಡಿಕೊಳ್ಳುವ ಹೊಣೆ ನನ್ನದು. ಯಾವ ಸಮಾಜ ನಿನ್ನನ್ನು ತಿರಸ್ಕರಿಸುತ್ತಾ ಇದೆಯೋ ಅದೇ ಸಮಾಜ ನಿಂಗೆ ಗೌರವ ಕೊಡೋ ಹಾಗೆ ಮಾಡ್ತೀನಿ. ನಿನ್ನ ತಂದೆ ತಾಯಿ ನಿನ್ನನ್ನು ಮಗಳಾಗಿ ಪಡೆದದ್ದಕ್ಕೆ ಸಂತೋಷ ಪಡುವ ಹಾಗೆ ಮಾಡ್ತೀನಿ. ನನ್ನನ್ನು ಮದುವೆ ಆಗ್ತೀಯಾ ಸಾಕಿ ಎಂದು ಕೇಳಿದ ಪ್ರಭು. ಹೌದು ಸಾಕಿ, ನಾನು ನಿನ್ನ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ದಯವಿಟ್ಟು ಒಪ್ತೀಯಾ ಅಲ್ವಾ? ಎಲ್ಲ ಗೊತ್ತಿದ್ದು ಕೂಡ ನೀನು ಈಗೆಲ್ಲ ಯಾಕೆ ಮಾತಾಡ್ತಾ ಇದೀಯಾ? ನೀನು ದಿನ ಅನುಭವಿಸೋ ಚಿತ್ರಹಿಂಸೆ ನರಕ ನೋಡ್ತಾ ಇನ್ನೂ ಸ್ವಲ್ಪ ದಿನ ಇದ್ದರೆ ನನ್ನ ತಲೆ ಕೆಟ್ಟು ಹೋಗುತ್ತೆ ಸಾಕಿ. ಪ್ಲೀಸ್ ನನ್ನ ಮದುವೆ ಆಗೋಕೆ ಒಪ್ಕೋ ಬೇಡಿಕೊಂಡ ಅವನು. ಅವಳು ಪ್ರಭುವಿನ ಕಡೆ ಕೋಪದಿಂದ ನೋಡಿ, ನಾಳೆ ಸಿಗ್ತೀನಿ, ಟೈಮ್ ಆಯಿತು ಎಂದು ಅಲ್ಲಿಂದ ದೂರ ದೂರನೇ ನಡೆದು ಮನೆಗೆ ಹೋದಳು. ಅವನ ಮನಸ್ಸಲ್ಲಿ ಇದ್ದ ವಿಷಯವನ್ನು ಅವಳಿಗೆ ಹೇಳಿ ಆಗಿತ್ತು. ಅವಳ ಉತ್ತರ ಅವನಿಗೆ ಸಿಗಲಿಲ್ಲ. ಅವಳಿಗೂ ಶಾಕ್ ಆಗಿದೆ. ಯೋಚಿಸಲು ಸ್ವಲ್ಪ ಸಮಯ ಬೇಕು ಎಂದುಕೊಂಡು ಅವನೂ ಕೂಡ ಮನೆಗೆ ಬಂದ. ಅಂದು ಅವಳು ಮನೆಗೆ ಇನ್ನೂ ಬಂದಿರಲಿಲ್ಲ. ಅವಳ ಅಕ್ಕ, ತಂಗಿ ಹಾಗೂ ಭಾವಂದಿರು ಬಂದಿದ್ದರು. ಅದಕ್ಕೆ ಅವಳು ಅವರೆಲ್ಲರ ಊಟ ಮುಗಿದು ಮಲಗಿದ ನಂತರ ಬರಬೇಕಿತ್ತು. ಕಾರಣ ಅವಳ ಅಕ್ಕನ ಮಗಳು. ಅವಳಿಗೂ ಎಲ್ಲಿ ಸಾಕಿಯ ಹಾಗೆ ಆಗಿಬಿಡುತ್ತೋ ಅನ್ನೋ ಭಯಕ್ಕೆ ಅವಳ ಅಕ್ಕ ಪದ್ಮ ತನ್ನ ತಾಯಿಗೆ ಕಟ್ಟಾಜ್ಞೆ ಮಾಡಿಬಿಟ್ಟಿದ್ದಳು, ನಾನು ಮನೆಗೆ ಬಂದಾಗ ಯಾವುದೇ ಕಾರಣಕ್ಕೂ ಸಾಕಿ ಅಲ್ಲಿ ಇರಬಾರದು ಎಂದು. ಅವರ ನಗು, ಹರಟೆ, ಮಾತುಕತೆ ಅವನ ಮನೆಯಲ್ಲಿ ಪ್ರಭುವಿನ ಕಿವಿಗೆ ಬಿದ್ದಾಗ ಈ ಸಂತೋಷ ನನ್ನ ಸಾಕಿಗೆ ಇಲ್ಲವಲ್ಲ ಎಂದು ಬಹಳ ನೊಂದುಕೊಂಡು ಕುಳಿತ. ಅರೆ, ಮೊದಲ ಬಾರಿಗೆ ನನ್ನ ಬಾಯಲ್ಲಿ ನನ್ನ ಸಾಕಿ ಎಂಬ ಮಾತು. ಮನಸ್ಸು ಅವಳೇ ನನ್ನವಳು ಎಂದು ಒಪ್ಪಿಬಿಟ್ಟಿದೆ. ಮನದಲ್ಲಿ ತುಸು ಸಂತಸದ ಅನುಭವವಾಗಿತ್ತು ಅವನಿಗೆ. ಎಲ್ಲರೂ ಮಲಗಿದ ನಂತರ ಎಲ್ಲೋ ಮೂಲೆಯಲ್ಲಿ ಕುಳಿತಿದ್ದ ಸಾಕಿ ಕೊಟ್ಟಿಗೆಗೆ ಬಂದು ತನ್ನ ಸುಂದ್ರಿಯನ್ನು ಮುದ್ದಾಡಿ ಅದರ ಪಕ್ ಅದರ ಪಕ್ಕ ಒಂದು ಚೀಲ ಹಾಸಿಕೊಂಡು ಮಲಗಿದಳು. ಇದೆಲ್ಲ ಇನ್ನು ಸ್ವಲ್ಪ ದಿನ ಸಾಕಿ, ನಿಂಗೆ ಇದೆಲ್ಲದರಿಂದ ಮುಕ್ತಿ ಕೊಡಿಸ್ತೀನಿ ಎಂದು ಸ್ವಾಗತ ಹೇಳಿಕೊಂಡು ಅವಳದೇ ನೆನಪಿನಲ್ಲಿ ಮಲಗಿದ ಪ್ರಭು. ನಾಳೆ ಸಿಗೋಣ ಅಂತ ಸಾಕಿ ಹೇಳಿದ್ದು ನೆನಪಾಯಿತು. ನಾಳೆ ಏನು ಹೇಳ್ತಾಳೆ ಎಂದು ಯೋಚಿಸುತ್ತಾ ನಿದ್ರೆಗೆ ಜಾರಿದ. ಬೆಳಿಗ್ಗೆ ಅವನು ಏಳುವಷ್ಟರಲ್ಲಿ ಸಾಕಿ ಎದ್ದು ಮನೆ ಬಾಗಿಲು ಕೊಟ್ಟಿಗೆ ಎಲ್ಲ ಶುಚಿ ಮಾಡಿ ಆಗಲೇ ಹೊಲಕ್ಕೆ ಹೊರಟು ಹೋಗಿದ್ದಳು. ಸಂಜೆ ಆಗುವುದನ್ನೇ ಕಾಯುತ್ತಾ ಕುಳಿತ. ಅವಳ ಉತ್ತರ ಸಕಾರಾತ್ಮಕವಾಗಿರಲಿ ಎಂದು ದೇವರಲ್ಲಿ ಬೇಡಿಕೊಂಡ. ಸಂಜೆ ಆಯಿತು. ಅವನು ದೇವರ ಗುಡಿಗೆ ಹೋದ. ಅಲ್ಲಿ ಸಾಕಿ ಇರಲಿಲ್ಲ. ಇನ್ನೂ ಬಂದಿಲ್ಲ ಎಂದುಕೊಂಡು ಅಲ್ಲಿಯೇ ಕಾಯುತ್ತಾ ಕುಳಿತ. ಸುಮಾರು ಸೂರ್ಯ ಮುಳುಗುವ ಸಮಯವಾದರೂ ಸಾಕಿ ಬರದೇ ಇದ್ದಾಗ ಪ್ರಭು ಅವರ ಹೊಲದ ಬಳಿ ಹೋದ. ಅಲ್ಲಿ ಯಾರೂ ಇರಲಿಲ್ಲ. ಬಹುಶಃ ಬೇರೆ ಕಡೆಯಿಂದ ನೇರವಾಗಿ ದೇವರ ಗುಡಿಗೆ ಬರುತ್ತಾಳೆ ಎಂದುಕೊಂಡು ಮತ್ತೆ ವೇಗವಾಗಿ ನಡೆಯುತ್ತಾ ದೇವರ ಗುಡಿಗೆ ಬಂದ. ಅವನಿಗೆ ನಂಬಿಕೆ ಇತ್ತು, ಅವಳು ಎಂದೂ ಕೂಡ ಇಲ್ಲಿ ಬಂದು ಕೈ ಮುಗಿಯದೆ ಹೋಗುವುದಿಲ್ಲವೆಂದು. ಆದರೆ ಇಂದು ಇನ್ನೂ ಬಂದಿಲ್ಲ ಎಂದು ಅಲ್ಲಿ ಕುಳಿತವನಿಗೆ ಕಂಡಿದ್ದು ಒಂದು ಪತ್ರ. ಪತ್ರವನ್ನು ತೆರೆದ. ಪ್ರಭು, ಜೀವನದಲ್ಲಿ ಈ ಸಾಕಿ ಎಲ್ಲರಿಗೂ ಸಾಕಾಗಿ ಹೋಗಿದ್ದಾಳೆ. ಎಲ್ಲರಿಗೂ ಸಾಕಾಗಿರುವ ಈ ಸಾಕಿ ನಿಂಗೆ ಯಾಕೆ ಬೇಕಾಗುತ್ತಾ ಇದ್ದಾಳೆ? ಇನ್ನೂ ಏನೋ ಬರೆದಿದ್ದಳು. ಅವನ ಕಣ್ಣು ತುಂಬಿ ಹೋದವು. ಅಕ್ಷರಗಳು ಕಾಣದಾದವು. ಪ್ರಭುವಿನ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಾಳ ಸಾಕಿ? ಅವರ ಮುಂದಿನ ಜೀವನ ಏನಾಗುವುದು ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ.